ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ಹೆಸರು ಕಾಳಿನಿಂದ ಮಾಡ್ಕೊಳ್ಬೋದಾದಂಥ ಒಂದು ಡಯಟ್ ತಿಂಡಿನ ಹೇಗೆ ಮಾಡ್ಕೊಳ್ಳೋದಂತೇಳಿ ನೋಡ್ಕೊಳ್ಳೋಣ ಬನ್ನಿ. ಹಾಗಿದ್ರೆ ಅದಕ್ಕೆ ಏನೇನು ಬೇಕಂತೇಳಿ ನೋಡ್ಕೊಳ್ಳೋಣ. ನಾನಿಲ್ಲಿ ಒಂದು ಬೌಲ್ ಹೆಸರು ಕಾಳನ್ನ ರಾತ್ರಿ ನೆನೆಸಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದೂವರೆ ಬೌಲ್ ಅಕ್ಕಿ ಹಾಗೂ ಒಂದು ಟೀ ಸ್ಪೂನ್ ಮೆಂತ್ಯನ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿ ಎರಡು ಸರಿ ತೊಳೆದು ನೆನೆಸ್ಕೋಬೇಕಾಗತ್ತೆ. ಇದೇ ನೀರನ್ನು ಇದಕ್ಕೆ ಹಾಕ್ಕೋಬೇಕಾಗತ್ತೆ, ಯಾಕೆಂದರೆ ಅದರ ಪ್ರತಿಯೊಂದು ಪ್ರೋಟೀನ್ಸ್ ಎಲ್ಲ ಅದರಲ್ಲಿ ಬಿಟ್ಕೊಂಡಿರುತ್ತೆ ನೀರಲ್ಲಿ. ನೀರನ್ನು ವೇಸ್ಟ್ ಮಾಡೋಂಗಿಲ್ಲ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇದನ್ನು ನುಣ್ಣಗೆ ರುಬ್ಕೋಬೇಕಾಗತ್ತೆ. ಇಲ್ಲ, ನಾವು ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾಯಿಲ್ಲ, ನಾವು ಡಯಟಲ್ಲಿರಬೇಕು, ನಾವು ಬೆಳಗ್ಗೆ ಏನು ತಿಂಡಿ ತಿನ್ನೋದು ಅಂತೇಳಿ ಯೋಚನೆ ಮಾಡೋರು ಈ ಒಂದು ತಿಂಡಿನ ಮಾಡ್ಕೊಂಡು ತಿನ್ಬೋದು. ನಾನು ಸ್ಟವ್ ಆನ್ ಮಾಡಿಕೊಂಡು ಒಂದು ದೋಸೆ ಹಂಚಿಟ್ಕೊಂಡು ಅದಕ್ಕೆ ಎಣ್ಣೆ ಇಲ್ಲಾಂದರೆ ತುಪ್ಪನ ಹಾಕ್ಕೊಳ್ಬೋದು, ಇಲ್ಲ ಹಾಗೆ ಮಾಡ್ಕೊಳ್ತೀವಿ ಅಂದರೂ ಮಾಡ್ಕೊಳ್ಬೋದು. ನಾವು ಸವರ್ಬಿಟ್ಟು ದೋಸೆನ ಒಯ್ದು ಅದಕ್ಕೆ ಮುಚ್ಚಳ ಮುಚ್ಚಿದ್ದೇನೆ. ನೋಡಿ, ಈಗ ಇದು ತುಂಬ ಚೆನ್ನಾಗಿ ಬರುತ್ತೆ, ಅಂಟೋದಿಲ್ಲ, ಹರಿಯೋದಿಲ್ಲ, ತುಂಬ ಹೆಲ್ದಿಯಾಗೂ ಸಹ ಇರುತ್ತೆ. ಮಕ್ಕಳಿಗೆ ಮತ್ತು ಶುಗರ್ ಇರೋರಿಗೆಲ್ಲ, ಬಿ ಪಿ ಇರೋರಿಗೆಲ್ಲ ಹೇಳಿ ಮಾಡಿಸಿದಂತಹ ತಿಂಡಿ ಇದಾಗಿದೆ ಸ್ನೇಹಿತರೆ. ಹಾಗಾಗಿ ಇದನ್ನು ಚಟ್ನಿ ಜೊತೆಲಾದರೂ ಉಪಯೋಗಿಸ್ಬೋದು, ಇಲ್ಲ ಅಂದರೆ ಪಲ್ಯ ಜೊತೆಲಾದರೂ ಉಪಯೋಗಿಸ್ಬೋದು. ಸೋರೆಕಾಯಿ ಪಲ್ಯ ಮಾಡಿಕೊಂಡು ಉಪಯೋಗಿಸಿದ್ರೆ ತುಂಬ ಒಳ್ಳೆಯದಿರುತ್ತೆ. ಸೋರೆಕಾಯಿ ಜ್ಯೂಸನ್ನು ಸಹ ಕುಡಿಯೋದು ಅಭ್ಯಾಸ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಈ ಒಂದು ಡಯಟ್ ಫುಡ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಆಗಿರುವಂತಹ ಸ್ನೇಹಿತರಿಗೆ ಧನ್ಯವಾದಗಳು. ಹಾಗೂ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದರೂ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you ಸ್ನೇಹಿತರೆ.